ಸ್ನೇಹಿತರೆ, ಕಳೆದ ವಾರ ಪಂಚಪರಿವರ್ತನೆಯ ಮೂರನೇ ಆಯಾಮವಾದಂತಹ ಸ್ವದೇಶಿ ಭಾವ ಜಾಗರಣದ ಬಗ್ಗೆ ನಾವು ತಿಳಿದುಕೊಂಡಿದ್ದೇವೆ. ಈ ವಾರ ನಾವು ಪಂಚಪರಿವರ್ತನ ಸರಣಿಯ ನಾಲ್ಕನೇ ಆಯಾಮವಾಗಿರುವಂತಹ ಕುಟುಂಬ ಪ್ರಬೋಧನದ ಕುರಿತಾಗಿ ವಿವರಣಾತ್ಮಕ ವಿಶ್ಲೇಷಣೆಯನ್ನು ಮಾಡಲಿದ್ದೇವೆ. ಈ ವಿಡಿಯೋವನ್ನ ಕೊನೆಯವರೆಗೂ ನೋಡಿ. ಕುಟುಂಬ ಪರಿವಾರ ಅಂತ ಹೇಳಿದ್ರೆ ಏನು? ಕುಟುಂಬ ಅಂದರೆ ದೊಡ್ಡದೊಂದು ಪರಿವಾರ. ಪರಿವಾರ ವ್ಯವಸ್ಥೆಯು ನೈಸರ್ಗಿಕವಾಗಿದೆ ಮತ್ತು ಪ್ರಾಕೃತಿಕವಾಗಿದೆ. ವಿಶ್ವದ ಎಲ್ಲ ದೇಶಗಳಲ್ಲಿ ಮತ್ತು ನಾಗರಿಕತೆಗಳಲ್ಲಿ ಈ ವ್ಯವಸ್ಥೆಯು ಅಲ್ಲಿನ ಜೀವನ ಶೈಲಿಯ ಅತ್ಯಂತ ಪ್ರಮುಖವಾದಂಥ ಭಾಗ. ಪರಿವಾರ ವ್ಯವಸ್ಥೆ ಅನ್ನುವಂಥದ್ದು ಈಗಿನದ್ದಲ್ಲ, ಸಾವಿರಾರು ವರ್ಷಗಳಿಂದ ನಡೆದುಕೊಂಡು ಬಂದಿರುವಂಥ ವ್ಯವಸ್ಥೆ. ಕುಟುಂಬ ಅನ್ನುವಂಥದ್ದು ಸಾಮಾಜಿಕ ಜೀವನದ ಅತ್ಯಂತ ಸಣ್ಣ ಘಟಕ. ಕುಟುಂಬವು ಕೇವಲ ಮನುಷ್ಯರಿಗೆ ಅಷ್ಟೇ ಸೀಮಿತ ಅಲ್ಲ, ಪ್ರಾಣಿಗಳಲ್ಲೂ ಕೂಡ ಪರಿವಾರ ಅನ್ನುವಂಥ ಭಾವ ಇದೆ. ಪ್ರಾಣಿಗಳು, ಪಕ್ಷಿಗಳು ಕೂಡ ತಮ್ಮ ಸಂತಾನವನ್ನು ಬೆಳೆಸಿಕೊಳ್ಳುವುದಕ್ಕೆ ಮತ್ತು ರಕ್ಷಿಸಿಕೊಳ್ಳುವುದಕ್ಕೆ ಒಂದಷ್ಟು ಸಮಯಗಳ ಕಾಲ ಒಟ್ಟಾಗಿ ಇರುತ್ತೆ. ಇದೇ ಪರಿವಾರ ಭಾವ. ವೈಶ್ವಿಕ ಇತಿಹಾಸ ಕೂಡ ಕುಟುಂಬ ಸಂಪ್ರದಾಯದ ಮೂಲಕವೇ ಪ್ರವರ್ಧಮಾನಕ್ಕೆ ಬಂದಿದೆ. ಮನುಷ್ಯನು ಒಂಟಿಯಾಗಿ ಬದುಕಲು ಸಾಧ್ಯ ಇಲ್ಲ, ಅವನಿಗೆ ಸಮಾಜದ ಅವಶ್ಯಕತೆ ಇದೆ ಮತ್ತು ಕುಟುಂಬ ಸುರಕ್ಷಿತ ಸಮಾಜದೆಡೆಗೆ ಸಾಗುವಂತಹ ಮೊದಲ ಹಂತ. ಹಿಂದೂ ಕೌಟುಂಬಿಕ ವ್ಯವಸ್ಥೆ ಉಳಿದೆಲ್ಲ ಕೌಟುಂಬಿಕ ವ್ಯವಸ್ಥೆಗಿಂತ ಹೇಗೆ ಭಿನ್ನ? ಕೌಟುಂಬಿಕ ವ್ಯವಸ್ಥೆ ಅನ್ನುವಂಥದ್ದು ಜಗತ್ತಿನ ಎಲ್ಲ ದೇಶಗಳಲ್ಲೂ ಇದೆ ಅನ್ನುವುದನ್ನು ಹೇಳಿದ್ವಿ. ಯಾವುದೇ ರೀತಿಯ ಸುಖ ದುಃಖ ಕಠಿಣ ಪರಿಸ್ಥಿತಿಗಳಲ್ಲಿ ವ್ಯಕ್ತಿಯು ಮೊದಲು ತನ್ನ ಪೋಷಕರು, ನಿಕಟ ಸಂಬಂಧಿಕರು ಮತ್ತು ಕುಟುಂಬವನ್ನು ನೆನಪಿಸಿಕೊಳ್ಳುವುದರಿಂದ ಕೌಟುಂಬಿಕ ವ್ಯವಸ್ಥೆ ಎಲ್ಲ ದೇಶಗಳಲ್ಲೂ ಇದೆ. ಆದರೆ ಭಾರತದಷ್ಟು ಗಟ್ಟಿತನದಿಂದ, ನೈತಿಕ ಪ್ರಜ್ಞೆಯಿಂದ ಮತ್ತು ಭಾವನಾತ್ಮಕವಾಗಿರುವಂತಹ ಕೌಟುಂಬಿಕ ವ್ಯವಸ್ಥೆ ಉಳಿದ ಯಾವ ದೇಶಗಳಲ್ಲೂ ಕೂಡ ಕಾಣಲಿಕ್ಕೆ ಸಿಗ್ಲಿಕ್ಕೆ ಸಾಧ್ಯ ಇಲ್ಲ. ಭಾರತದಲ್ಲಿರುವಂಥ ಹಿಂದೂ ಕೌಟುಂಬಿಕ ವ್ಯವಸ್ಥೆ ಎಷ್ಟು ಪ್ರಬಲವಾಗಿದೆ ಅಂತ ಹೇಳಿದರೆ, ಕುಟುಂಬವು ನಮ್ಮ ಜೀವನದ ಕೇಂದ್ರಬಿಂದು ಅಷ್ಟೇ ಅಲ್ಲ, ಕುಟುಂಬ ವ್ಯವಸ್ಥೆಯ ಕಾರಣದಿಂದ ಪ್ರತಿಯೊಬ್ಬ ವ್ಯಕ್ತಿಯೂ ಕೂಡ ಸಂತೋಷದಿಂದ ಮತ್ತು ಸುರಕ್ಷಿತವಾಗಿರ್ತಾನೆ. ಇಲ್ಲಿನ ಕುಟುಂಬ ವ್ಯವಸ್ಥೆಯು ಭಾರತದ ಆರ್ಥಿಕ ಪ್ರಗತಿಗೂ ಕೂಡ ಕೊಡುಗೆಯನ್ನು ನೀಡುತ್ತೆ. ಕುಟುಂಬ ಪ್ರಬೋಧನ ಶುರುವಾಗಿದ್ದು ಎಲ್ಲಿ? ಜಾಗತೀಕರಣದ ಕಾರಣದಿಂದ ನಮ್ಮ ಮೇಲೆ ವಿದೇಶಿ ಸಂಸ್ಕೃತಿಯು ಹೆಚ್ಚು ಪ್ರಭಾವಿಸ್ತಾ ಇರುವಂತಹ ಕಾರಣದಿಂದಾಗಿ ಕೌಟುಂಬಿಕ ಮೌಲ್ಯಗಳು ಸಡಿಲಗೊಳ್ತಾ ಇದೆ ಅನ್ನುವಂಥ ಮಾತನ್ನ ಎಲ್ಲೆಡೆಯಿಂದ ಕೇಳ್ತಾ ಇದ್ದೇವೆ. ಹಿಂದೂ ಕೌಟುಂಬಿಕ ವ್ಯವಸ್ಥೆ ಮೌಲ್ಯಗಳನ್ನು ಕಳೆದುಕೊಳ್ಳಬಾರದು. ಜಾಗತೀಕರಣದ ಪ್ರಭಾವ ಎಷ್ಟೇ ಇದ್ದರೂ ಕೂಡ ಕೌಟುಂಬಿಕ ವ್ಯವಸ್ಥೆ ಜೀವಂತವಾಗಿಯೇ ಇರಬೇಕು. ಈ ಕಾರಣಕ್ಕಾಗಿ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಜ್ಯೇಷ್ಠ ಪ್ರಚಾರಕರಾದಂತಹ ಸ್ವರ್ಗೀಯ ನಾ ಕೃಷ್ಣಪ್ಪಜಿ ಅವರು ಕುಟುಂಬ ಪ್ರಬೋಧನ ಅನ್ನುವಂತಹ ಹೊಸ ಪರಿಕಲ್ಪನೆಗೆ ಬೀಜವನ್ನು ಬಿತ್ತಿದರು. ಕುಟುಂಬ ಪ್ರಬೋಧನ ಪರಿಕಲ್ಪನೆಗೆ ಬೀಜ ಬಿತ್ತಿದ್ದು ಕರ್ನಾಟಕದಲ್ಲಿ ಅನ್ನೋದು ಉಲ್ಲೇಖನೀಯವಾದಂತಹ ಸಂಗತಿ. ಹಿಂದೂ ಕೌಟುಂಬಿಕ ವ್ಯವಸ್ಥೆಯ ಜೀವಾಳ ಇರುವಂಥದ್ದೇ ದಂಪತಿಗಳಲ್ಲಿ. ಹೀಗಾಗಿ ದಾಂಪತ್ಯ ಅಂದ್ರೇನು, ಹಿಂದೂ ಕೌಟುಂಬಿಕ ವ್ಯವಸ್ಥೆಯ ಮೌಲ್ಯಗಳೇನು, ಕುಟುಂಬದಲ್ಲಿ ಹೇಗೆಲ್ಲ ವ್ಯವಹರಿಸಬೇಕು, ಇವುಗಳನ್ನೆಲ್ಲ ಈಗಿನ ಮದುವೆಯಾದ ಯುವಜನತೆ ತಿಳಿಯಬೇಕು ಅನ್ನುವಂಥ ನಿಟ್ಟಿನಲ್ಲಿ ನವದಂಪತಿ ಸಮಾವೇಶ ಅನ್ನುವಂಥ ಹೊಸ ಪರಿಕಲ್ಪನೆಯನ್ನು ಶುರು ಮಾಡಿದರು. ಇದು ಹೊಸದಾಗಿ ಮದುವೆಯಾದಂತಹ ದಂಪತಿಗಳಲ್ಲಿ ಎಷ್ಟರ ಮಟ್ಟಿಗೆ ಪ್ರಭಾವ ಬೀರಿತು ಅಂತ ಹೇಳಿದ್ರೆ, ವರ್ಷ ವರ್ಷ ಈ ಸಮಾವೇಶಕ್ಕೆ ಬರುವಂತಹ ದಂಪತಿಗಳ ಸಂಖ್ಯೆ ಹೆಚ್ಚುತ್ತಾ ಹೋಯಿತು. ಈಗ ಕರ್ನಾಟಕದಾದ್ಯಂತ ನವದಂಪತಿ ಸಮಾವೇಶ ಪ್ರತಿ ವರ್ಷ ಕುಟುಂಬ ಪ್ರಬೋಧನದ ಅಡಿಯಲ್ಲಿ ನಡೀತಾ ಇದೆ. ನಾ ಕೃಷ್ಣಪ್ಪಜಿಯವರು ಬಿತ್ತಿದ್ದಂತಹ ಕುಟುಂಬ ಪ್ರಬೋಧನದ ಪರಿಕಲ್ಪನೆಯ ಬೀಜ ಗಿಡವಾಗಿ ಬೆಳೆಯುತ್ತಾ ಈಗ ಮರವಾಗಿ ನಿಂತಿದೆ. ಕುಟುಂಬ ಪ್ರಬೋಧನ ಪರಿಕಲ್ಪನೆಯನ್ನೇ ಸಂಘ ಸಮಾಜ ಪರಿವರ್ತನೆಯ ಆಯಾಮವನ್ನಾಗಿ ಸ್ವೀಕರಿಸಿ ಸಂಘ ಕಾರ್ಯದ ಆಯಾಮವಾಗಿರುವಂತಹ ಗತಿವಿಧಿಯಲ್ಲಿ ಕುಟುಂಬ ಪ್ರಬೋಧನವನ್ನು ಸೇರಿಸಿತು. ಇದೇ ಪರಿಕಲ್ಪನೆಯನ್ನ ಪಂಚಪರಿವರ್ತನೆಯ ಆಯಾಮದಲ್ಲಿ ಕೂಡ ಸಂಘ ಸೇರಿಸಿಕೊಂಡಿತು. ಕೌಟುಂಬಿಕ ಮೌಲ್ಯದ ಕುರಿತಾಗಿ ಸಂಘದ ಆಸ್ತಿ ಎಷ್ಟಿದೆ ಅನ್ನೋದನ್ನ ನಾವೇ ಯೋಚನೆ ಮಾಡಬಹುದು. ಕುಟುಂಬ ಪ್ರಬೋಧನದ ಕಾರ್ಯಗಳೇನು? ಕೌಟುಂಬಿಕ ಮೌಲ್ಯಗಳ ಅನುಷ್ಠಾನವೇ ಕುಟುಂಬ ಪ್ರಬೋಧನದ ಮುಖ್ಯ ಕಾರ್ಯ. ಈ ಕಾರ್ಯವನ್ನು ಅನುಷ್ಠಾನಗೊಳಿಸಲು ಆರು ಅಂಶಗಳನ್ನು ಕುಟುಂಬ ಪ್ರಬೋಧನ ತಿಳಿಸುತ್ತೆ. ಅವು ಯಾವುವು ಅಂತ ಹೇಳಿದರೆ ಭಜನೆ, ಭೋಜನ, ಭಾಷೆ, ಭೂಷಣ, ಭವನ ಮತ್ತು ಭ್ರಮಣ. ಪರಮಪೂಜನೀಯ ಸರಸಂಘ ಚಾಲಕರು ಇತ್ತೀಚಿನ ಎಲ್ಲ ಭಾಷಣ ಬೌದ್ಧಿಕಗಳಲ್ಲಿ ಈ ಆರು ಅಂಶಗಳನ್ನು ಉಲ್ಲೇಖ ಮಾಡ್ತಾ ಇರುವುದನ್ನು ನಾವು ಗಮನಿಸಿರಬಹುದು. ಈ ಆರು ಅಂಶಗಳು ಕೌಟುಂಬಿಕ ಮೌಲ್ಯವರ್ಧನೆಗೆ ತುಂಬ ಸಹಕಾರಿಯಾಗಿರುವಂಥ ಅಂಶಗಳು. ಬನ್ನಿ ಈಗ ಒಂದೊಂದೇ ಅಂಶಗಳ ಬಗ್ಗೆ ವಿವರವಾಗಿ ತಿಳಿದುಕೊಳ್ಳೋಣ. ಭಜನೆ. ಪ್ರತಿನಿತ್ಯ ಮನೆಯವರು ಎಲ್ಲರೂ ಒಟ್ಟಿಗೆ ಸೇರಿ ದೇವರ ಮುಂದೆ ದೀಪ ಹಚ್ಚಿ ಭಜನೆ ಮತ್ತು ಚಿಂತನೆಯನ್ನ ಮಾಡಬೇಕು. ಮೊದಲು ಮೂರು ಬಾರಿ ಓಂಕಾರ, ಹದಿನೈದರಿಂದ ಇಪ್ಪತ್ತು ನಿಮಿಷ ಭಜನೆ, ಸ್ತೋತ್ರ ಪಠಣ, ಮನೆತನದ ಹಿರಿಯರ ಸಾಧನೆಗಳ ಬಗ್ಗೆ ಮಾಹಿತಿ, ಪ್ರೇರಕ ಪ್ರಸಂಗಗಳು ಇತ್ಯಾದಿ. ಹಾಗೆಯೇ ಸ್ವಲ್ಪ ಹೊತ್ತು ಸದ್ವಿಚಾರ, ಇದು ಮನೆಯನ್ನ ಭಕ್ತಿ ಪ್ರಧಾನವಾಗಿಸುತ್ತೆ. ಭೋಜನ. ಅನ್ನವನ್ನ ಬ್ರಹ್ಮ ಅಂತ ಕರೆಯಲಾಗುತ್ತೆ. ತಿನ್ನಂತ ಆಹಾರದ ಒಂದು ಭಾಗ ಮನಸ್ಸಾಗಿ ಪರಿಣಮಿಸುತ್ತದೆ ಅನ್ನುವುದನ್ನ ಉಪನಿಷತ್ತು ಹೇಳುತ್ತೆ. ಆಹಾರದ ತಯಾರಿಕೆ, ಬಡಿಸುವುದು, ಸ್ವೀಕರಿಸುವ ರೀತಿ ಮತ್ತು ಮನಸ್ಥಿತಿಯು ವ್ಯಕ್ತಿತ್ವವನ್ನು ರೂಪಿಸುವಲ್ಲಿ ಪ್ರಭಾವವನ್ನು ಬೀರುತ್ತೆ. ತಿನ್ನುವ ವಸ್ತುಗಳ ಜೊತೆಗೆ ಭಾವನೆ, ಶ್ರದ್ಧೆ ಬೆರೆತಾಗ ಅದು ಪ್ರಸಾದವಾಗಿ ಅದರ ರುಚಿ, ಶಕ್ತಿ ಎರಡೂ ಹೆಚ್ಚುತ್ತೆ. ಮನೆಯಲ್ಲಿ ಊಟದ ತಯಾರಿ, ಎಲ್ಲರೂ ಒಟ್ಟಿಗೆ ಕುಳಿತು ಊಟ ಮಾಡುವುದು, ಗೃಹಿಣಿ ಪ್ರೀತಿಯಿಂದ ಬಡಿಸುವುದು, ಇವುಗಳಿಂದ ಉತ್ತಮ ಪರಿಣಾಮಗಳಾಗತ್ತೆ. ಭಾಷೆ. ಮನೆಯಲ್ಲಿನ ಮಾತುಕತೆ ಮಾತೃಭಾಷೆಯಲ್ಲೇ ಆಗಬೇಕು. ಮಾತುಕತೆಯಲ್ಲಿ ಅನ್ಯ ಭಾಷೆಯ ಉಪಯೋಗ, ಪರನಿಂದನೆ, ಟೀಕೆಗಳು ಇರದೆ ಸ್ವಚ್ಛತೆಯಿಂದ ಇರಬೇಕು. ನಮ್ಮ ಭಾಷೆಯ ಸಂಬಂಧ ಸೂಚಕ ಪದಗಳನ್ನು ತಿಳಿದು ಬಳಸಬೇಕು. ಎಲ್ಲ ದಾಖಲೆಗಳಲ್ಲೂ ಸಹಿ ಮಾತೃಭಾಷೆಯಲ್ಲಿ ಇರುವಂತೆ ಪ್ರಯತ್ನಿಸಬೇಕು. ನಮ್ಮ ಮಾತೃಭಾಷೆಯಲ್ಲಿ ಮಾಡುವಂತಹ ಸಂವಹನವು ಭಾಷೆಯ ಜೊತೆಗೆ ನಮ್ಮ ಸಂಸ್ಕೃತಿ ಮತ್ತು ಭಾವನೆಗಳನ್ನು ವ್ಯಕ್ತಪಡಿಸ್ತದೆ ಅನ್ನುವುದನ್ನು ನಾವು ತಿಳಿಯಬೇಕು. ಭಾಷೆಯನ್ನ ಹೆಚ್ಚು ಹೆಚ್ಚಾಗಿ ಬಳಸುವುದರಿಂದ ಹೊಸ ಹೊಸ ಪದಗಳ ಪರಿಚಯ ಆಗುವುದರ ಜೊತೆಗೆ ಭಾಷೆಯೂ ಉಳಿಯುವುದು. ಹಾಗಾಗಿ ನಮ್ಮ ಮನೆಯಿಂದ ಆರಂಭಿಸಿ ಸಾಧ್ಯವಿರುವ ಎಲ್ಲೆಡೆ ನಮ್ಮ ಮಾತೃಭಾಷೆಯಲ್ಲೇ ವ್ಯವಹರಿಸುವಂಥದ್ದು ಉತ್ತಮ. ಭೂಷಣ.
ಧರಿಸುವ ಬಟ್ಟೆಗಳು ಸರಳವಾಗಿರಬೇಕು, ಶುಭ್ರವಾಗಿರಬೇಕು, ಸಭ್ಯವಾಗಿ ಮೈ ಮುಚ್ಚುವಂತಿರಬೇಕು. ನಮ್ಮ ಪರಂಪರೆಗೆ ಅನುಗುಣವಾಗಿ ಮನೆಯ ಕಾರ್ಯಕ್ರಮಗಳಲ್ಲಿ, ಧಾರ್ಮಿಕ ಕಾರ್ಯಕ್ರಮಗಳಲ್ಲಿ, ದೇವಸ್ಥಾನಕ್ಕೆ ಹೋಗುವಾಗ ನಮ್ಮ ಪರಂಪರೆಯ ಉಡುಪುಗಳನ್ನು ಧರಿಸುವುದರ ಬಗ್ಗೆ ಆಗ್ರಹವಿರಬೇಕು. ನಮ್ಮ ಉಡುಪು ನಮ್ಮ ಕುಟುಂಬದ ಗೌರವವನ್ನು ಹೆಚ್ಚಿಸುವಂತಿರಬೇಕು, ವ್ಯಕ್ತಿತ್ವವನ್ನು ವೃದ್ಧಿಸುವಂತಿರಬೇಕು. ಭವನ ಕೇವಲ ವಾಸ್ತು ಆಧಾರಿತ ಕಟ್ಟಡ, ಅದರೊಳಗಿರುವಂತಹ ಸಕಲ ವಿಧದ ಸೌಕರ್ಯಗಳಿಂದ ಮನೆ ಅಂತ ಅನ್ನಿಸಿಕೊಳ್ಳುವುದಿಲ್ಲ. ಅಲ್ಲಿ ವಾಸಿಸುವಂಥ ವ್ಯಕ್ತಿಗಳ ವ್ಯವಹಾರ, ನಡವಳಿಕೆ, ಸಂವೇದನೆ, ರೀತಿ ನೀತಿಗಳು, ಸಂಸ್ಕೃತಿಯ ಬದ್ಧತೆ ಇವುಗಳು ಮನೆಯ ಮಹತ್ವದ ಸಂಗತಿಗಳು. ಮನೆಯೇ ಮಂತ್ರಾಲಯ. ಮನೆಯಲ್ಲಿ ಒಪ್ಪ ಓರಣ, ಮನೆಯ ಮುಂದೆ ತುಳಸಿ, ರಂಗೋಲಿ, ತೋರಣ, ದೇವರ ಕೋಣೆ, ಧ್ಯಾನ, ಜಪ, ಪ್ರಾರ್ಥನೆ, ನಿತ್ಯ ಪೂಜೆ, ಭಜನೆ, ಹಾಡು, ಉತ್ತಮ ಪುಸ್ತಕಗಳ ಅಧ್ಯಯನ, ಪ್ರೇರಣಾದಾಯಿ ಮಹಾಪುರುಷರ ಭಾವಚಿತ್ರಗಳು ಇತ್ಯಾದಿಗಳಿಂದ ಮನೆಯನ್ನೇ ದೇಗುಲವಾಗಿಸಬಹುದು. ಮನೆಯೇ ಮೊದಲ ಪಾಠಶಾಲೆ, ಜನನಿ ತಾನೇ ಮೊದಲ ಗುರು ಅನ್ನುವಂಥ ಕವಿವಾಣಿಯಂತೆ ಮನೆಯಲ್ಲಿರುವಂಥ ಕಿರಿಯರಿಗೆ ಸಹಜವಾಗಿ ಸಂಸ್ಕಾರ ಸಿಗುವಂತೆ ಹಿರಿಯರ ಮೇಲ್ಪಂಕ್ತಿ ಇರಬೇಕು. ಮಕ್ಕಳ ಬುದ್ಧಿ, ಭಾವನೆ, ಭಾಷೆಗಳ ವಿಕಾಸಕ್ಕೆ ಹಿರಿಯರು ವಿಶೇಷವಾದಂತಹ ಗಮನವನ್ನು ಕೊಡುವ ಹಾಗಾಗಬೇಕು. ಅತಿಥಿ ದೇವೋಭವ ಎಂಬ ಮೌಲ್ಯಕ್ಕೆ ಅನುಗುಣವಾಗಿ ಮನೆಗೆ ಬಂದಂತಹ ಅತಿಥಿ ಅಭ್ಯಾಗತರಿಗೆ ಆದರ ಆತಿಥ್ಯ ನೀಡುವ ತಾಣ ನಮ್ಮ ಮನೆಯಾಗಲಿ. ಮನೆಯೇ ಆದರಾಲಯವಾಗಲಿ. ಮನೆಯ ಎಲ್ಲ ಸದಸ್ಯರ ಚಿಂತನೆ ಸಮಾಜಮುಖಿಯಾಗಿರಲಿ. ಮನೆಯೇ ಸೇವಾಲಯಗಳಾಗಲಿ. ಭ್ರಮಣ ಅಂದರೆ ಪ್ರವಾಸ. ದೇಶ ತಿರುಗು ಕೋಶ ಓದು ಎಂಬ ನನ್ನುಡಿಯಂತೆ ನಮ್ಮ ದೃಷ್ಟಿ ವಿಶಾಲವಾಗಬೇಕಾದರೆ ಹೊರ ಜಗತ್ತನ್ನ ಹತ್ತಿರದಿಂದ ನೋಡಬೇಕು. ಹಾಗಾಗಿ ವರ್ಷಕ್ಕೆ ಒಮ್ಮೆಯಾದರೂ ಮನೆಯವರೆಲ್ಲ ಒಟ್ಟಾಗಿ ತೀರ್ಥಕ್ಷೇತ್ರಗಳಿಗೆ, ಚಾರಿತ್ರಿಕ ಮಹತ್ವದ ಪ್ರೇರಣಾ ಸ್ಥಾನಗಳಿಗೆ ಪ್ರವಾಸ ಹೋಗುವಂತಹ ಅಭ್ಯಾಸವನ್ನ ಬೆಳೆಸಿಕೊಳ್ಳಬೇಕು. ಇದರಿಂದ ನಮ್ಮ ದೇಶದ ವೈವಿಧ್ಯತೆ, ಸಾಂಸ್ಕೃತಿಕ ಮಹಾನತೆಯ ಜೊತೆಗೆ ವಿವಿಧ ಬಗೆಯ ಜನಗಳ ರೀತಿ ನೀತಿಗಳು, ನಡವಳಿಕೆಗಳನ್ನು ತಿಳಿಯಲು ಅನುಕೂಲವಾಗುತ್ತೆ. ಪ್ರವಾಸ ಮೋಜಿಗಾಗಿ ಅಲ್ಲ, ಅದು ಜೀವನಾನುಭವ ಹಾಗೂ ಪ್ರೇರಣೆಗಾಗಿ, ಕುಟುಂಬದ ಸಂತೋಷ ಮತ್ತು ಸಮೃದ್ಧಿಗಾಗಿ ಮಾಡಬೇಕಾದಂಥ ಕೆಲವು ಅಗತ್ಯ ಕೆಲಸಗಳು. ಸಾಧ್ಯವಾದಷ್ಟು ನಮ್ಮ ಸಂಪಾದನೆಯನ್ನ, ಉದ್ಯೋಗವನ್ನ ಸ್ವಂತ ಜಿಲ್ಲೆಯಲ್ಲೇ ಮಾಡಲು ಪ್ರಯತ್ನಿಸಬೇಕು. ಇದು ಸ್ವಾವಲಂಬಿ ಭಾರತ ಅಭಿಯಾನದ ಮುಖ್ಯ ದೃಷ್ಟಿಕೋನವಾಗಿದೆ. ಇದರಿಂದ ವ್ಯಕ್ತಿಯು ಕೆಲಸ ವ್ಯಾಪಾರ ಮಾಡಿದ ನಂತರ ಸಂಜೆ ಅಥವಾ ರಾತ್ರಿ ತನ್ನ ಮನೆಗೆ ಮರಳಬಹುದು. ತನ್ನ ಮನೆಗೆ ಬರುವಂತಹ ವ್ಯಕ್ತಿಯು ಆರ್ಥಿಕವಾಗಿ ಸದೃಢನಾಗಿರ್ತಾನೆ, ದೈಹಿಕವಾಗಿ ಆರೋಗ್ಯವಾಗಿರ್ತಾನೆ ಮತ್ತು ಮಾನಸಿಕವಾಗಿ ಸಂತೋಷವಾಗಿರುತ್ತಾನೆ. ಇಂತಹ ಒಂದು ಯಶಸ್ವಿ ಪ್ರಯೋಗವನ್ನ ಜೋಹೋ ಕಾರ್ಪೊರೇಷನ್ ಎಂಬ ಕಂಪನಿ ಮಾಡಿದೆ. ಇಪ್ಪತ್ತು ಸಾವಿರ ಉದ್ಯೋಗಿಗಳ ಪೈಕಿ ಶೇಕಡ ಎಪ್ಪತ್ತರಿಂದ ಎಪ್ಪತ್ತೈದರಷ್ಟು ಉದ್ಯೋಗಿಗಳು ತಮ್ಮ ಜಿಲ್ಲೆಯಲ್ಲೇ ಕೆಲಸ ಮಾಡ್ತಾ ಇದ್ದಾರೆ. ಹೀಗಾಗಿ ಸಂಜೆ ತಮ್ಮ ಮನೆಗೆ ತೆರಳುತ್ತಾರೆ. ಇದು ಅವರನ್ನು ಸದೃಢವಾಗಿರಿಸುವುದಲ್ಲದೆ ಅವರು ತಮ್ಮ ಕುಟುಂಬವನ್ನು ನೋಡಿಕೊಳ್ಳುವಂತಾಗತ್ತೆ. ಜೊತೆಗೆ ಹೆಚ್ಚಿನ ಸಾಮರ್ಥ್ಯದಿಂದ ಕಂಪನಿಗೆ ಕೊಡುಗೆ ನೀಡಲು ಸಹ ಅನುವು ಮಾಡಿಕೊಡುತ್ತದೆ. ಈ ರೀತಿಯ ಅತ್ಯಂತ ಯಶಸ್ವಿ ಪ್ರಯೋಗವನ್ನು ನಡೀತಾ ಇದೆ. ಉದ್ಯೋಗ ಮತ್ತು ವ್ಯವಹಾರದ ಕಾರಣ ಕುಟುಂಬದಿಂದ ದೂರವಿರುವ ಸಮಯಗಳಲ್ಲಿ ಇಂದಿನ ತಂತ್ರಜ್ಞಾನವನ್ನು ಬಳಸಿಕೊಂಡು ವಿಡಿಯೋ ಕರೆ, ದೂರವಾಣಿ ಮುಂತಾದವುಗಳ ಮೂಲಕ ನಾವು ನಮ್ಮ ಕುಟುಂಬಕ್ಕೆ ಹತ್ತಿರವಾಗಿರಬಹುದು.
ಇದು ಮಾತ್ರ ಅಲ್ಲದೆ ವಾರಾಂತ್ಯಗಳಲ್ಲಿ ಅಥವಾ ರಜಾದಿನಗಳಲ್ಲಿ ಅಥವಾ ವ್ರತ ಹಬ್ಬದ ದಿನಗಳಲ್ಲಿ ನಮ್ಮ ಗ್ರಾಮಕ್ಕೆ, ನಮ್ಮ ಮನೆಗೆ ಭೇಟಿ ನೀಡುವಂಥದ್ದು ಆದ್ಯತೆಯಾಗಿರಬೇಕು. ಕೇವಲ ಹಣಗಳಿಕೆಯತ್ತ ಮಾತ್ರ ಒಲವನ್ನು ತೋರದೆ ದೀರ್ಘಕಾಲದವರೆಗೆ ಕುಟುಂಬದಿಂದ ದೂರವಾಗಿ ಇರದಂತೆ ನೋಡಿಕೊಳ್ಳಬೇಕು. ತಮ್ಮ ಕುಟುಂಬ, ಪೋಷಕರು ಅಥವಾ ಅಜ್ಜ ಅಜ್ಜಿಯರ ಸೇವೆಗಾಗಿ ಕೆಲಸದಿಂದ ವಿರಾಮ ತೆಗೆದುಕೊಳ್ಳುವಂತಹ ಯುವಕ ಯುವತಿಯರು ನಮ್ಮ ನಡುವೆ ಇದ್ದಾರೆ. ಇದಲ್ಲದೆ ನಮ್ಮ ಕುಟುಂಬದಲ್ಲಿರುವಾಗ ಒಟ್ಟಿಗೆ ಊಟ ಮಾಡುತ್ತೇವೆಯೇ, ಕನಿಷ್ಠ ವಾರಕ್ಕೊಮ್ಮೆ ಮನೆಗಳಲ್ಲಿ ಕೀರ್ತನೆಗಳನ್ನು ಮತ್ತು ಅನೌಪಚಾರಿಕ ಮಾತುಕತೆಗಳನ್ನು ನಡೆಸ್ತೇವೆಯೇ ಅನ್ನುವಂಥದ್ದನ್ನು ಚಿಂತನೆ ಮಾಡಬೇಕು. ಕುಟುಂಬದ ಉಳಿದವರಿಗೆ ಸಮಯ ನೀಡುವುದು, ಹಿರಿಯರೊಂದಿಗೆ ಸಮಯ ಕಳೆಯುವುದು ಒಂದು ಪ್ರಮುಖ ಭಾವನಾತ್ಮಕ ಅಂಶವಾಗಿದೆ. ಇದು ನಮ್ಮ ಜೀವನದ ಗುಣಮಟ್ಟವನ್ನು ವೃದ್ಧಿಸುತ್ತೆ. ನಮ್ಮ ಕುಟುಂಬದ ಕಾರ್ಯಕ್ರಮಗಳಿಗೆ ಮೊದಲು ಆದ್ಯತೆಯನ್ನು ನೀಡಬೇಕು. ಮದುವೆ, ಜನ್ಮದಿನ, ಜನನ ಮತ್ತು ಮರಣದ ಸಂದರ್ಭಗಳಲ್ಲಿ ನಾವು ಕುಟುಂಬದೊಡನೆ ಹೆಚ್ಚು ಸಮಯ ಕಳೆಯುವುದರಿಂದ ಆರ್ಥಿಕ ವೃದ್ಧಿ, ಸಂತೋಷದ ಜೀವನ, ಸ್ಥಿರತೆ ಮತ್ತು ಸಾಮರಸ್ಯವನ್ನು ಹೊಂದಲಿಕ್ಕೆ ಸಾಧ್ಯ ಇದೆ. ಕೌಟುಂಬಿಕ ಮೌಲ್ಯಗಳ ಅನುಷ್ಠಾನದ ಕೊರತೆಯ ಕಾರಣಕ್ಕಾಗಿ ಬಿರುಕು, ಆತ್ಮಹತ್ಯೆ, ವಿಚ್ಛೇದನ ಇತ್ಯಾದಿ ದುರಂತಗಳು ನಡೆಯುತ್ತೆ. ಹಾಗಾಗಿ ಕುಟುಂಬದಲ್ಲಿ ಮೌಲ್ಯಗಳನ್ನು ಅನುಷ್ಠಾನ ಮಾಡಿದರೆ ಮಾತ್ರ ಕುಟುಂಬ ಉಳಿಯುತ್ತದೆ. ಕರ್ನಾಟಕದ ತುಳುನಾಡು ಎಂಬ ಭಾಗದಲ್ಲಿ ತರವಾಡು ಕುಟುಂಬ ಎಂಬಂತಹ ಪದ್ಧತಿ ಇದೆ. ಎಲ್ಲರೂ ಯಾವುದಾದರೂ ಒಂದು ಕುಟುಂಬಕ್ಕೆ ಸೇರಿರುತ್ತಾರೆ. ನಾಗರ ಪಂಚಮಿಯ ದಿನದಂದು ಆ ಕುಟುಂಬಕ್ಕೆ ಸೇರಿದ ತರವಾಡು ಅಥವಾ ನಾಗಬನದಲ್ಲಿ ಎಲ್ಲರೂ ಒಟ್ಟಾಗಿ ನಾಗರ ಪಂಚಮಿಯನ್ನು ಆಚರಣೆ ಮಾಡ್ತಾರೆ. ವರ್ಷದಲ್ಲಿ ಒಂದು ದಿನ ದೈವಾರಾಧನೆ ತಂಬಿಲಕ್ಕೆಂದು ಮತ್ತೆ ಸೇರ್ತಾರೆ. ಎಲ್ಲರೂ ಸೇರಿಕೊಂಡೇ ದೈವಗಳಿಗೆ ತಂಬಿಲ ನೆರವೇರಿಸ್ತಾರೆ. ಕಷ್ಟ ಸುಖಗಳನ್ನು ಹಂಚಿಕೊಳ್ತಾರೆ. ಸಂತೋಷದಿಂದ ಇಡೀ ಜೀವನ ಕಳೀತಾರೆ. ಇದು ಕೂಡ ಹಿಂದೂ ಕೌಟುಂಬಿಕ ವ್ಯವಸ್ಥೆಯ ಒಂದು ಭಾಗವೇ ಆಗಿದೆ. ದೇಶದ ನಾನಾ ಭಾಗಗಳಲ್ಲಿ ಕೂಡ ಇದೇ ರೀತಿಯ ಜನರು ಕುಟುಂಬ ಸಮೇತರಾಗಿ ಒಟ್ಟು ಸೇರುವ ಪದ್ಧತಿ ಇದೆ. ಕುಟುಂಬ ಪ್ರಬೋಧನ ಕೂಡ ಇದನ್ನೇ ತಿಳಿಸುತ್ತೆ. ಕೌಟುಂಬಿಕ ವ್ಯವಸ್ಥೆ ಇದ್ದರೆ ಮಾತ್ರ ಎಲ್ಲವೂ ಇರುತ್ತದೆ, ಇಲ್ಲದಿದ್ದರೆ ಯಾವುದೂ ಇರುವುದಿಲ್ಲ ಅನ್ನೋದನ್ನು ನಾವು ಸದಾಕಾಲ ನೆನಪಿನಲ್ಲಿಟ್ಟುಕೊಳ್ಳಬೇಕು ಸ್ನೇಹಿತರೆ. ಇದಿಷ್ಟು ವಿಷಯ. ಮುಂದೆ ಮತ್ತೊಂದು ವಿಷಯದ ಜೊತೆಗೆ ನಿಮ್ಮ ಮುಂದೆ ಬರ್ತೇನೆ. ಅಲ್ಲಿಯವರೆಗೆ ನಮಸ್ಕಾರ.